Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಅಕ್ಷಯ ತೃತೀಯ ದಿನ ಲಕ್ಷ್ಮೀ ಪೂಜೆನ ಯಾವ ಥರ ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು, ಅಕ್ಷಯ ತೃತೀಯಾಗಿ ಯಾಕೆ ಇಷ್ಟೊಂದು ಮಹತ್ವವಿದೆ ಅಂತ ವಿಶೇಷತೆ ಎಲ್ಲ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲ, ಈ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಆ ದಿನ ಮಾಡೋದ್ರಿಂದ, ಲಕ್ಷ್ಮೀನಾರಾಯಣರನ್ನು ಆರಾಧನೆ ಮಾಡೋದ್ರಿಂದ ವರ್ಷ ಪೂರ್ತಿ ವರ್ಷ ಪೂರ್ತಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಅನ್ನೋದು ಬರೋದಿಲ್ಲ. ಜೊತೆಗೆ ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನು ಆ ದಿನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಅಂತ ಆಚರಣೆ ಮಾಡ್ತೀವಿ. ಈ ದಿನ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹಾಗೆ ಹೊಸ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡೋದು, ಪೂಜೆ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ದಾನ ಧರ್ಮ ಮಾಡೋದು, ಪ್ರತಿಯೊಂದಕ್ಕೂ ಕೂಡ ಅಕ್ಷಯವಾದಂತಹ ಫಲ ಸಿಗುತ್ತೆ. ಆ ದಿನ ಏನೇ ಮಾಡಿದ್ರು ಅಷ್ಟೇ ಅಷ್ಟೇ ಅದ್ರ ಫಲ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಒಳ್ಳೆ ಕೆಲಸಗಳನ್ನು ಮಾಡಿ. ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳ್ಕೊಳ್ಳೋಣ. ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಸಂಜೆ ಐದು ಮೂವತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯವಾಗ್ಬಿಡುತ್ತೆ. ಹಾಗಾಗಿ ನೀವೇನೇ ತಗೊಳ್ಳೋದಿದ್ರು, ಮನೆಯಲ್ಲಿ ಪೂಜೆ ಮಾಡೋದಿದ್ರು ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ಎಲ್ಲವೂ ಕೂಡ ಮುಗಿಸ್ಕೋಬೇಕು. ಇನ್ನು ಇನ್ನು ಪೂಜೆಗೆ ಶುಭ ಸಮಯ ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ ತುಂಬ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡ್ಬೋದು. ಏನಾದರೂ ವಸ್ತುಗಳನ್ನು ನೀವು ತಗೋಬೇಕು ಅಂತಿದ್ರೆ ಈ ಸಮಯದಲ್ಲಿ ತಗೊಬಂದು ಮನೇಲಿಟ್ಟು ಪೂಜೆ ಮಾಡ್ಕೊಳ್ಳಿ. ಈ ದಿನ ಚಿನ್ನವನ್ನು ಖರೀದಿ ಮಾಡೋದು ತುಂಬಾ ಶುಭ ಸೂಚಕ ಅಂತಲೇ ಹೇಳ್ತಾರೆ. ಯಾಕಂದರೆ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ, ಸಂಪತ್ತು ಸಮೃದ್ಧಿ ವೃದ್ಧಿಯಾಗುತ್ತೆ ಮನೆಯಲ್ಲಿ ಅನ್ನುವಂಥ ನಂಬಿಕೆ. ಹಾಗಾಗಿ ನೀವು ಈ ಸಲ ಚಿನ್ನ ತಗೋಬೇಕು ಅಂತ ಅಂದ್ಕೊಂಡಿದ್ರೆ, ಚಿನ್ನ ಬೆಳ್ಳಿ ಯಾವುದೇ ವಸ್ತುಗಳನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಹಿಂದಿನ ದಿನ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಯಿಂದ ಮೂವತ್ತನೇ ತಾರೀಕು ಬೆಳಗ್ಗೆ ಹನ್ನೆರಡು ಗಂಟೆ ತನಕ ಶುಭ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಚಿನ್ನ ಬೆಳ್ಳಿ ಯಾವ ವಸ್ತು ಬೇಕಾದರೂ ಈ ಸಮಯದಲ್ಲಿ ಖರೀದಿ ಕೂಡ ಮಾಡ್ಬೋದು. ಇನ್ನು ಈ ದಿನಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಅಂತ ಅಂದರೆ, ಪುರಾಣಗಳ ಪ್ರಕಾರ ಪರಶುರಾಮರ ಅವತಾರ ಕೂಡ ಆ ದಿನನೇ ಆಗಿದ್ದು, ಆ ದಿನ ಪರಶುರಾಮ ಜಯಂತಿ ಅಂತ ಕೂಡ ಆಚರಣೆ ಮಾಡ್ತಾರೆ. ಅಲ್ಲದೆ ಅನ್ನಪೂರ್ಣೇಶ್ವರಿಯ ಜನ್ಮದಿನ ಕೂಡ ಆ ದಿನ ಆಚರಣೆ ಮಾಡಲಾಗುತ್ತೆ. ಜೊತೆಗೆ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದಂತಹ ದಿನ, ಸೂರ್ಯದೇವನಿಂದ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದಂಥ ದಿನ. ಹಾಗಾಗಿ ಈ ದಿನವನ್ನ ಅಕ್ಷಯ ತೃತೀಯ ಅಂತ ಹೇಳಿ ಆಚರಣೆ ಕೂಡ ಮಾಡಲಾಗುತ್ತೆ.
ಇನ್ನೂ ಕೂಡ ಸಾಕಷ್ಟು ಕತೆಗಳಿದೆ. ಕುಬೇರ ಸಂಪತ್ತಿಗೆ ಅಧಿಪತಿಯಾದ ದಿನ ಅಂತಲೂ ಹೇಳಲಾಗುತ್ತೆ. ಪಾಂಡವರು ವನವಾಸಕ್ಕೆ ಹೋದಾಗ ಅಲ್ಲಿ ಅವರಿಗೆ ಆಹಾರದ ಕೊರತೆ ಬರಬಾರದು ಅಂತ ಹೇಳಿ ಅವರ ಅತಿಥಿ ಸತ್ಕಾರಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಸೂರ್ಯದೇವ ಅಕ್ಷಯ ಪಾತ್ರೆನ ದ್ರೌಪದಿಗೆ ತಂದು ಕೊಡ್ತಾರೆ. ಅವರು ಅದನ್ನು ಕೊಟ್ಟಾಗ ಒಂದು ಮಾತು ಕೂಡ ಹೇಳ್ತಾರೆ, ಇದರಲ್ಲಿ ಅಡಿಗೆ ಮಾಡಿದ ಮೇಲೆ ಒಂದು ಅಗುಳು ಅನ್ನ ಇರೋ ತನಕ ಎಷ್ಟೇ ಜನ ಬಂದರೂ ಅವರೆಲ್ರಿಗೂ ನೀವು ಊಟನ ಬಡಿಸ್ಬೋದು. ಒಂದು ಸಲ ಇದನ್ನು ಖಾಲಿ ಮಾಡಿ ತೊಳೆದಿಟ್ಮೇಲೆ ಮತ್ತೆ ಯಾರೇ ಬಂದರೂ ಸಹ ನೀವು ಊಟನ ಬಡಿಸೋದಕ್ಕಾಗಲ್ಲ, ಮತ್ತೆ ಅಡಿಗೆ ಮಾಡೋ ತನಕ ಊಟ ಬಡಿಸೋದಕ್ಕಾಗಲ್ಲ ಅಂತ ಹೇಳಿರ್ತಾರೆ. ಇದರ ಅರ್ಥ ಏನಪ್ಪ ಅಂದರೆ, ನಾವು ಮನೇಲೂ ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಪ್ರತಿದಿನ ರಾತ್ರಿ ಹೊತ್ತು ಅನ್ನದ ಪಾತ್ರೆನ ಪೂರ್ತಿಯಾಗಿ ಖಾಲಿ ಮಾಡಿ ತೊಳೆದು ಇಡಬಾರ್ದು. ಅನ್ನದ ಪಾತ್ರೆ ಒಂದು ಬಿಟ್ಟು ಮಿಕ್ಕಿದೆಲ್ಲವೂ ಕೂಡ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡಿ ಮಲ್ಕೋಬೇಕು. ಅಂದರೆ ಅದರಲ್ಲಿ ಸ್ವಲ್ಪ ಅನ್ನ ಉಳಿಸಿರ್ಬೇಕು ಯಾವಾಗಲೂ ಅಷ್ಟೇ. ಈಗ ಲಕ್ಷ್ಮೀ ಪೂಜೆ ಆ ದಿನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬುಧವಾರ ಅಕ್ಷಯ ತೃತೀಯ ಬಂದಿರೋದು ತುಂಬಾ ವಿಶೇಷ. ಆ ದಿನ ಲಕ್ಷ್ಮೀನಾರಾಯಣರ ಪೂಜೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಹಿಂದಿನ ದಿನ ಮಂಗಳವಾರ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗಾಗಿ ಬುಧವಾರನೇ ನೀವು ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜೆನ ಮಾಡ್ಕೋಬೋದು. ಆ ದಿನ ಮೊದಲೇ ಸೂರ್ಯೋದಯಕ್ಕಿಂತ ಮುಂಚೆ ಮೊದಲೇ ಎದ್ದು ಮನೆನ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ, ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ. ತುಂಬ ಜನ ನಮಗೆ ಗಂಗಾಜಲ ಸಿಕ್ಕಿದೆ ಮನೇಲಿ ಇಟ್ಕೊಂಡಿದ್ದೀವಿ ಏನು ಮಾಡೋದು ಅಂತ ಅಂದ್ಕೊಂಡಿದ್ರೆ ಆ ದಿನ ಸ್ನಾನ ಮಾಡೋಂಥ ನೀರಿಗೆ ಒಂದು ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡಿ ತುಂಬಾ ಒಳ್ಳೆಯದು. ಅಥವಾ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ, ಮನೆಯವರೆಲ್ಲರೂ ಬೇಕಾದರೂ ಮಾಡ್ಬೋದು ಅಥವಾ ಬರೀ ಹೆಣ್ಮಕ್ಳು ಕೂಡ ಮಾಡ್ಬೋದು. ಸ್ನಾನ ಆದಮೇಲೆ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಆ ದಿನ ಚಿನ್ನಾಭರಣಗಳನ್ನು ಖರೀದಿ ಮಾಡೋಕ್ಕೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರು ತಗೋತಾರೆ, ಕೆಲವರು ತಗೊಳಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ರೀತಿ ಪೂಜೆನ ಮಾಡ್ಬೋದು. ಎಲ್ರಿಗೂ ಕೂಡ ಅಕ್ಷಯವಾದ ಫಲ ಸಿಕ್ಕೇ ಸಿಗುತ್ತೆ. ಹೊಸದು ತಂದಿರೋರು ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಹೊಸದನ್ನು ತಗೊಳ್ಳೋದಕ್ಕೆ ಆಗದೇ ಇರೋರು ಮನೆಯಲ್ಲಿರುವಂತಹ ಚಿನ್ನವನ್ನು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿ ತುಂಬಾ ಒಳ್ಳೆಯದು. ಪೂಜಾ ರೂಮ್ ಕ್ಲೀನ್ ಮಾಡಿಕೊಂಡು ನೀವು ಪೂಜೆ ಸಿದ್ಧತೆ ಎಲ್ಲ ತಯಾರಿ ಮಾಡಿಕೊಂಡು ಆದಮೇಲೆ, ಅಂದರೆ ಕಳಶನ ಇಟ್ಟು ಅಲಂಕಾರ ಎಲ್ಲನೂ ಕೂಡ ಮುಗಿದಿದ್ರೆ ಒಂದು ಹಳದಿ ಬಟ್ಟೆನ ತಗೊಳ್ಳಿ. ಬಿಳಿ ಬಟ್ಟೆನ ಅರಿಶಿಣ ಮಾಡಿ ಇಟ್ಟರೂ ಪರವಾಗಿಲ್ಲ, ಅಥವಾ ಅರಿಶಿಣ ಬಣ್ಣದ ಬಟ್ಟೆ ಇದ್ದರೂ ಪರವಾಗಿಲ್ಲ, ಹೊಸ ಬಟ್ಟೆ ಇರಬೇಕು. ಅಥವಾ ಅದನ್ನು ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಟಿರಿ. ಆ ಒಂದು ಬಟ್ಟೆ ಮೇಲೆ ನಿಮ್ಮ ಮನೆಯಲ್ಲಿರುವಂತಹ ಚಿನ್ನ ಅಥವಾ ಹೊಸದಾಗಿ ಏನಾದರೂ ನೀವು ಚಿನ್ನ ಬೆಳ್ಳಿ ತಗೊಂಡಿದ್ರೆ ಅದನ್ನು ಹಳದಿ ಬಟ್ಟೆ ಮೇಲೆ ಇಡಬೇಕು. ಮೊದಲು ದೇವ್ರ ಮನೆಯಲ್ಲಿ ನೀವು ಕಳಶ ಇಟ್ಟಿರ್ತೀರ, ದೀಪ ಇಟ್ಟಿರ್ತೀರ, ಲಕ್ಷ್ಮೀ ವಿಗ್ರಹಗಳು ಎಲ್ಲನೂ ನೀವು ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿ ಜೋಡಿಸ್ಕೊಳ್ಳಿ. ಬಲಭಾಗದಲ್ಲಿ ಅಂದರೆ ಕಳಶದ ಬಲಭಾಗದಲ್ಲಿ ಒಂದು ಚಿಕ್ಕದಾಗಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಪೀಠನೋ ಅಥವಾ ಒಂದು ಪ್ಲೇಟೋ ಇಡಬೇಕು. ಅದ್ರ ಮೇಲೆ ಈ ಹಳದಿ ವಸ್ತ್ರನ ಹಾಕಿ ಅದ್ರ ಒಳಗಡೆ ನೀವು ಏನೆಲ್ಲ ಚಿನ್ನಾಭರಣ ತಂದಿರ್ತೀರಾ ಅಥವಾ ಬೆಳ್ಳಿ ಸಾಮಾನುಗಳನ್ನು ತೊಗೊಂಬಂದಿರ್ತೀರೋ ಅದನ್ನು ಇಡಬೇಕು. ಸಣ್ಣದು ತೊಗೊಬಂದಿದ್ರೆ ಕಳಶದ ಮುಂದ್ಗಡೆನೇ ಇಡ್ಬೋದು, ಅಥವಾ ದೊಡ್ಡದಾಗಿ ಏನಾದರೂ ದೀಪಗಳಾಗಿರಲಿ, ಕಳಶದ ಚಂಬುಗಳಾಗಿರಲಿ, ಲಕ್ಷ್ಮಿ ಮೊಗಸಿರಿ ಆಗಿರಲಿ, ಇಂಥದ್ದೆಲ್ಲ ಏನಾದರೂ ತಂದಿದ್ರೆ ಒಂದು ದೊಡ್ಡ ಪ್ಲೇಟ್ ಮೇಲೆ ಇಟ್ಟು ಅರಿಶಿಣದ ಬಟ್ಟೆ ಮೇಲೆ ಇಟ್ಟು ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಆ ರೀತಿ ಅರಿಶಿಣದ ವಸ್ತ್ರದ ಮೇಲೆ ಇಡಬೇಕು. ಹೊಸದು ಏನು ನಮಗೆ ತಗೊಳಕ್ಕಾಗಿಲ್ಲ ಈ ವರ್ಷ, ಆ ತಾಯಿ ನಮಗೆ ಶಕ್ತಿನ ಕೊಡಲಿಲ್ಲ ಅಂತಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮನೆಯಲ್ಲೇ ನೀವು ಉಪಯೋಗಿಸುತ್ತಿರುವಂತಹ ಯಾವುದಾದ್ರೂ ಚಿನ್ನದ್ದು ಒಡವೆ ಇದ್ದರೂ ಕೂಡ ಅದನ್ನು ಆ ದಿನ ಚೆನ್ನಾಗಿ ತೊಳೆದು ಅರಿಶಿಣದ ನೀರು ಹಾಕಿ ಚೆನ್ನಾಗಿ ತೊಳೆದು ಅದನ್ನೇ ನೀವು ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆನ ಮಾಡ್ಬೋದು. ಅಥವಾ ಬೆಳ್ಳಿ ಕಾಯಿನಿದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ನೂರ ಒಂದು ರೂಪಾಯಿ, ಹನ್ನೊಂದು ರೂಪಾಯಿ, ಹೀಗೆಲ್ಲ ಐದು ರೂಪಾಯಿ ಕಾಯಿನು, ಹತ್ತು ರೂಪಾಯಿ ಕಾಯಿನು ಕೂಡ ಹಿತ್ತಾಳೆದೆಲ್ಲ ಸಿಕ್ಕುತ್ತಲ್ವ, ಆ ರೀತಿ ಒಂದು ಹನ್ನೊಂದು ರೂಪಾಯಿನಾದರೂ ನೀವು ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತ ಮಾತ್ರ ಯಾವುದಕ್ಕೂ ಕೊರಗಬಾರ್ದು, ಏನಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡಿ ತೃಪ್ತಿಪಡಿ. ಖಂಡಿತ ಆ ತಾಯಿ ಎಲ್ಲನೂ ಕೂಡ ಹೆಚ್ಚಾಗೋ ರೀತಿಯೇ ಆಶೀರ್ವಾದ ಮಾಡ್ತಾರೆ. ಹಾಗೆ ಇನ್ನೊಂದು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಹೀಗೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಬ್ಬರೂ ಕೂಡ ತಗೊಂಡೇ ಇರ್ತೀರ, ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ಆ ಕವಡೆ, ಗೋಮಾತೆ ಚಕ್ರ, ತಾವರೆ ಬೀಜ, ಶ್ರೀಫಲ, ಕೆಂಪು ಗುಲ್ಗಂಜಿ ಇವೆಲ್ಲ ಕೂಡ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇಟ್ಕೊಂಡಿರ್ತೀರ. ಅಥವಾ ಇದರಲ್ಲಿ ಯಾವುದಾದ್ರೂ ಒಂದು ಒಂದಿದ್ರೂ ಪರವಾಗಿಲ್ಲ, ಕವಡೆ ಅಥವಾ ಗೋಮಾತೆ ಚಕ್ರ, ತಾವರೆ ಬೀಜ, ಶ್ರೀಫಲ, ಕೆಂಪು ಗುಲಗಂಜಿ ಇದರಲ್ಲಿ ಯಾವುದಾದ್ರೂ ಒಂದಿದ್ರೆ ನಮ್ಮ ಹತ್ರ ಅಂದರೆ ಅದನ್ನೇ ಒಂದು ಬಟ್ಲಲ್ಲಿ ಹಾಕಿ ಅದನ್ನು ಕೂಡ ಕಳಶದ ಮುಂದೆ ಅಥವಾ ಲಕ್ಷ್ಮಿ ಫೋಟೋ ಇದ್ದರೆ, ವೆಂಕಟೇಶ್ವರನ ಫೋಟೋ ಇದ್ದರೆ ನೀವು ಅದ್ರ ಮುಂದೆ ಇವೆಲ್ಲವನ್ನು ಕೂಡ ಜೋಡಿಸಿ ಇಟ್ಟು ಪೂಜೆ ಮಾಡ್ಕೋಬೋದು. ಇದನ್ನೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದೆಲ್ಲದಕ್ಕೂ ಕೂಡ ಗಂಧ, ಅರಿಶಿಣ, ಅಕ್ಷತೆ, ಕುಂಕುಮ, ಕೆಂಪು ಹೂಗಳನ್ನು ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇನ್ನು ಪೂಜೆಗೆ ಮಲ್ಲಿಗೆ ಹೂ, ತಾವರೆ ಹೂ, ದಾಸವಾಳದ ಹೂ ಮತ್ತು ಯಾವುದೇ ರೀತಿಯ ಸುಗಂಧಭರಿತವಾದಂತಹ ಹೂಗಳು ತುಂಬಾ ಶ್ರೇಷ್ಠ. ಜೊತೆಗೆ ಬಿಲ್ವಪತ್ರೆ ಲಕ್ಷ್ಮೀ ಪೂಜೆಗೆ, ತುಳಸಿ ವಿಷ್ಣು ಪೂಜೆಗೆ ಇದನ್ನೆಲ್ಲ ನೀವು ಸಿದ್ಧತೆ ಮಾಡಿಕೊಂಡು ಇಟ್ ಇಟ್ಕೊಳ್ಳಿ. ಇನ್ನು ಆ ದಿನ ಅಕ್ಷಯ ತೃತೀಯ ಈ ದಿನದ ನೈವೇದ್ಯ, ವಿಶೇಷವಾದಂಥ ನೈವೇದ್ಯ ಅಂತಂದರೆ ಹಾಲಿನಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥಗಳು, ಹಾಲಿನ ಖೀರು ತುಂಬಾ ಶ್ರೇಷ್ಠ. ಗೋಧಿ ಪಾಯಸ, ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ಅಥವಾ ರವೆ ಪಾಯಸ, ಅಕ್ಕಿ ಬೇಳೆ ಅಂತ ನೀವು ಕೇಳಿರ್ತೀರ. ಹಾಲು ಮತ್ತು ಅಕ್ಕಿನ ಹಾಕಿ ಪಾಯಸನ ಮಾಡುವಂಥದ್ದು. ನಿಮಗೇನಾದರೂ ಈ ರೀತಿ ಪಾಯಸನ ಮಾಡೋದಕ್ಕೆ ಬಂದರೆ ಈ ರೀತಿ ಪಾಯಸನ ಮಾಡಿ ನೈವೇದ್ಯಕ್ಕೆ ಇಡಿ, ತುಂಬಾ ಶ್ರೇಷ್ಠ.
ಈ ದಿನ ನೀವು ಅಕ್ಕಿ ಪಾಯಸನ ಮಾಡಿಟ್ರೆ ತುಂಬಾ ಒಳ್ಳೆಯದು. ನೈವೇದ್ಯಕ್ಕಾಗಿ ಇಷ್ಟೆಲ್ಲ ಸಿದ್ಧತೆ ಮಾಡಿಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೊಳ್ಳಿ. ಹಾಗೆ ಪೂಜೆಗೆ ಮಾತ್ರ ಸಿದ್ಧತೆ ಮಾಡಿ, ನೀವು ಹೆಂಗಂದ್ರೆ ಹಂಗೆ ಇರೋಕೆ ಹೋಗಬೇಡಿ. ಒಳ್ಳೆ ಬಾರ್ಡರ್ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಪೂಜೆಗೆ ಕುತ್ಕೊಳ್ಳಿ. ಪೂಜೆನ ಪ್ರಾರಂಭ ಮಾಡ್ತಾ ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಶುಭ ದಿನದಂದು ಬುಧವಾರ ಅಕ್ಷಯ ತೃತೀಯ ದಿನದಂದು ಎಲ್ಲ ಯುಕ್ತಿಗೂ ಪೂಜೆನ ಮಾಡ್ತಾ ಇದ್ದೀನಿ. ಲಕ್ಷ್ಮೀನಾರಾಯಣರ ಸಮೇತಳಾಗಿ ನಮ್ಮ ಮನೆಗೆ ಬಲಗಾಲಿಟ್ಟು ಬಾಮ್ಮ, ನಗು ನಗುತ್ತಾ ನಮ್ಮ ಮನೇಲಿರು, ಹಾಗೆ ಈ ಮನೇಲಿ ಪ್ರೀತಿ, ಸಂತೋಷ, ಆರೋಗ್ಯ, ನೆಮ್ಮದಿ, ಸಂಪತ್ತು ಎಲ್ಲವೂ ಕೂಡ ವೃದ್ಧಿಯಾಗೋ ಹಾಗೆ ಆಶೀರ್ವಾದ ಮಾಡು ಅಂತ ಆ ತಾಯಿನ ಪ್ರಾರ್ಥನೆ ಮಾಡ್ತಾ ಹೂ ಅಕ್ಷತೆನ ಗಣಪತಿ ಹತ್ರ ಹಾಕಿ ಮನಸ್ಫೂರ್ತಿಯಾಗಿ ಕಣ್ಣು ಮುಚ್ಚಿ ಐದು ನಿಮಿಷ ಧ್ಯಾನ ಮಾಡ್ತಾ ಆ ಲಕ್ಷ್ಮಿಯನ್ನು ನಿಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬುಧವಾರ ಆಗಿರೋದ್ರಿಂದ ವಿಷ್ಣು ಸಹಸ್ರನಾಮ ಪಠಣೆ ಮಾಡಬೇಕು. ನಿಮಗೆ ಓದೋದಕ್ಕೆ ಬಂದರೆ ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಬರೋದಿಲ್ಲ ಅನ್ನೋರು ಪೂಜೆ ಎಲ್ಲ ಆದಮೇಲೆ ಕೇಳಿಸ್ಕೊಳ್ಳಿ, ಅಥವಾ ಪೂಜೆ ಸಿದ್ಧತೆ ಮಾಡುವಾಗ ಕೇಳಿಸ್ಕೊಂಡು ಪೂಜೆಗೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಓದೋದಕ್ಕೂ ಬರೋವಂಥವ್ರು ವಿಷ್ಣು ಸಹಸ್ರನಾಮ ಪಠಣೆಯನ್ನು ಮಾಡಿ, ಬರಲ್ಲ ಅನ್ನೋರು ವಿಷ್ಣುವಿನ ಅಷ್ಟೋತ್ತರ ಮಾಡ್ಕೊಳ್ಳಿ. ತುಳಸಿನ ಒಂದು ಪ್ಲೇಟಲ್ಲಿ ಎಲ್ಲವೂ ಕೂಡ ಬಿಡಿಸಿ ಇಟ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ತಾ ವಿಷ್ಣುವಿನ ಅಷ್ಟೋತ್ತರ ಮಾಡ್ಕೊಳ್ಳಿ. ಆಮೇಲೆ ಕುಂಕುಮಾರ್ಚನೆ ಮಾಡ್ತಾ ಲಕ್ಷ್ಮಿ ಅಷ್ಟೋತ್ತರನ ಮಾಡ್ಕೋಬೇಕು. ಅದಾದ ಮೇಲೆ ಅದಾದಮೇಲೆ ತಪ್ಪದೆ ಕನಕಧಾರ ಸ್ತೋತ್ರ, ಮಹಾಲಕ್ಷ್ಮಿ ಅಷ್ಟಕ ಇದನ್ನೆಲ್ಲ ಆ ದಿನ ಓದಬೇಕು. ಅದಾದಮೇಲೆ ನೈವೇದ್ಯವನ್ನು ತೋರಿಸಿ ದೇವರಿಗೆ ನೈವೇದ್ಯನ ಸಮರ್ಪಣೆ ಮಾಡಿ, ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ಮನೆಯಲ್ಲಿ ಎಲ್ರಿಗೂ ಕೂಡ ಮಂಗಳಾರತಿನ ಕೊಟ್ಟು ಆನಂತರ ಒಂದು ಐದು ನಿಮಿಷ ಬಿಟ್ಟು ನೀವೇನು ನೈವೇದ್ಯ ಹಾಕಿಟ್ಟಿರ್ತೀರ ಪಾಯಸನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ಇನ್ನು ದೇವ್ರ ಮುಂದೆ ಇಟ್ಟಿರೋ ವಸ್ತುಗಳೆಲ್ಲ ಸಂಜೆ ತನಕ ಹಾಗೇ ಇರಲಿ. ಸಂಜೆ ಇನ್ನೊಂದು ಸಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವ್ರ ಮುಂದೆ ಇಟ್ಟಿರೋ ವಸ್ತುಗಳನ್ನೆಲ್ಲ ತಗೊಂಡು ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಅದೇ ದಿನ ನೀವು ಅದನ್ನು ತೆಗೆದಿಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಈ ದಿನ ಇನ್ನೂ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡೋದಿದೆ. ಮನಿ ಸೇವಿಂಗ್ಸ್ ಮಾಡೋರು ಕೂಡ ಈ ದಿನ ಶುರು ಮಾಡಿದರೆ ಯಾವಾಗಲೂ ಕೂಡ ಮನೆಯಲ್ಲಿ ಹಣದ ಕೊರತೆ ಬರೋದಿಲ್ಲ. ಈ ರೀತಿ ಅಕ್ಷಯ ತೃತೀಯ ದಿನ ಲಕ್ಷ್ಮೀ ಪೂಜೆನ ನೀವು ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಬರೋದಿಲ್ಲ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.
ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः।